ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಮುಂಡ್ರಿಗಿಯ ಉತ್ಸವ ಇವತ್ತು ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೆದಂತಹ ಈ ಒಂದು ಉತ್ಸವ ಮತ್ತೆ ಮರುಕಳಿಸಬೇಕೆಂಬ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾನು ಇಲ್ಲಿ ಮಾತಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಹದಿಮೂರು ವರ್ಷಗಳಾದರೂ ಕೂಡ ಇವತ್ತು ಯಾವುದೇ ಮುಂಡ್ರಿಗಿ ಪಟ್ಟಣದಲ್ಲಿ ಯಾವುದೇ ಉತ್ಸವಗಳು ನಡೀತಾ ಇಲ್ಲ. ಇವತ್ತು ಬರಗಾಲದ ನಾಡು ಅಂತಂದು ನಾವು ಕರಿತೀವಿ, ಆದ್ರೆ ಇದು ಬರಗಾಲದ ನಾಡಕ್ಕಿಂತನೂ ಇವತ್ತು ಸಾಂಸ್ಕೃತಿಕ ನಗರಿಯಾಗಿ ಹೊರಹೊಮ್ಮಿದ ಹೊರಹೊಮ್ಮಿದ್ರಿಂದ ಇವತ್ತು ಅನೇಕ ಐತಿಹಾಸಿಕ ಆ, ಇವತ್ತು ಆ, ದೇವಸ್ಥಾನ ಆಗಿರ್ಬೋದು, ಇವತ್ತು ಮಸೀದಿ ಮಂದಿರಗಳ ಚರ್ಚ್ಗಳಾಗಿರ್ಬೋದು, ಇಂಥ ಐತಿಹಾಸಿಕ ಮಠಗಳು ಕೂಡ ಇಲ್ಲಿ ನೆಲೆಗೊಂಡಿವೆ. ಅದರ ಜೊತೆಗೆ ನಮ್ಮ ತಾಲೂಕಿನ ಎಲ್ಲ ಇವತ್ತು ಈ ಒಂದು ಪಾರಂಪರಿಕವಾಗಿ ನಡೆದಂತಹ ಎಲ್ಲ ಆ, ಸಾಂಸ್ಕೃತಿಕ ಚಿತ್ರವನ್ನು ನಾವು ಬಿತ್ತರಿಸಬೇಕಾದ್ರೆ ಈ ಒಂದು ಮುಂಡ್ರಿ ಉತ್ಸವ ಬಹುಬೇಗನೆ ಅದು ಆಗಬೇಕು. ಇಲ್ಲವಾದ್ರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಆ, ಇದರ ಅರಿವು ಕೂಡ ಮಕ್ಕಳಿಗಾಯ್ತು ಮತ್ತು ನಮ್ಮಂತ ನಾಗರಿಕರಿಗಾಯ್ತು ಇದರ ಬಗ್ಗೆ ಅರಿವೇ ಇರಾಗಿಲ್ಲ. ಇವತ್ತು ಸಾಂಕೇತಿಕವಾಗಿ ಆಚರಣೆ ಮಾಡುವುದು ಇದು ಶೋಭೆ ಅಲ್ಲ, ಕಾರ್ಯರೂಪಕ್ಕೆ ಬರಬೇಕು. ಅದರ ಜೊತೆಗೆ ಎಲ್ಲ ನಮ್ಮ ಹಿರಿಯರು ಕೂಡಿಕೊಂಡು ಇವತ್ತು ಆ ಒಂದು ಸಮಿತಿಯನ್ನು ರಚನೆ ಮಾಡಿ ಇವತ್ತು ನಮಗೂ ಕೂಡ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂತಹ ಈ ಒಂದು ಉತ್ಸವದಲ್ಲಿ ಪಾಲ್ಗೊಳ್ಳುವಂತೆ ತಮ್ಮ ಹೆಬ್ಬಯಕೆ ಕೂಡ ನಮ್ಮದಾಗಿರ್ತದೆ. ಹಿಂಗಾಗಿ ಈ ಒಂದು ಉತ್ಸವ ಈ ಮುಂಡ್ರಿಗಿ ತಾಲೂಕಿನಲ್ಲಿ ನಡೆಯಲಿ ಅಂತಂದು ಈ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅದರ ಜೊತೆಗೆ ನಮ್ಮ ಹದಿನೆಂಟುನೂರ ಐವತ್ತೆಂಟರಲ್ಲಿ ಭೀಮರಾವ್ ನಾಡಗೌಡ್ರು ಮತ್ತು ನಮ್ಮ ಹಮಗಿ ಕೆಂಚನಗೌಡ್ರಾಯ್ತು, ನಮ್ಮ ವೀರಪ್ಪ ಕಲಿಕೇರಿ ದೇಸಾಯಿಯವರಾಯ್ತು, ಈ ಒಂದು ಐತಿಹಾಸಿಕ ಪುರುಷರು ನಾಡಾಗಿರುವುದರಿಂದ ಈ ಒಂದು ಮುಂಡ್ರಿಗಿ ಉತ್ಸವ ಜೊತೆಗೆ ನಮ್ಮ ಐತಿಹಾಸಿಕವಾಗಿರ್ತಕ್ಕಂತಹ ಅನೇಕ ಇವತ್ತು ಕಪ್ಪತಗುಡ್ಡ ಮತ್ತು ನಮ್ಮ ಹಮಿಗಿ ಬ್ಯಾರೇಜ್ ಇಂತಹ ಒಂದು ತಿಳುವಳಿಕೆಯ ಸ- ಪ್ರಕೃತಿ ಈ ಒಂದು ತಾಣದಲ್ಲಿರುವುದರಿಂದ ಇವತ್ತು ಅನೇಕ ಮಹಾನ್ ಪುರುಷರು ಸಂತರು ಇಲ್ಲಿ ವಾಸ ಮಾಡಿ ಇವತ್ತು ಅವರ ಬಗ್ಗೆ ಕೂಡ ಈ ಒಂದು ಅನೇಕ ಚಿತ್ರಗಳ ಮೂಲಕ ಇವತ್ತು ಮೆರವಣಿಗೆ ಮೂಲಕ ಮುಂಡ್ರಿಗಿ ಉತ್ಸವ ಇವತ್ತು ನಡೀಲಿ ಅಂತಂದು ಈ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಜೂನ್ ಒಂದನೇ ತಾರೀಕು ಇವತ್ತು ನಮ್ಮ ಮುಂಡ್ರಿಗಿ ಪಟ್ಟಣದಲ್ಲಿ ಅದ್ದೂರಿಯಾಗಿ ಇವತ್ತು ಮುಂಡ್ರಿಗಿ ಉತ್ಸವವನ್ನು ನಾವೆಲ್ಲ ಮಾಡೋಣ. ಅದರ ಜೊತೆಗೆ ಇವತ್ತು ಆ, ಇತಿಹಾಸದ ಪುಟ ನೋಡಿದಾಗ ನಾವು ಹುತಾತ್ಮರ ದಿನಾಚರಣೆಯನ್ನು ಆ, ಜೂನ್ ಒಂದಕ್ಕೆ ಅದು ನಿಗದಿಯಾಗಿರುವುದರಿಂದ ಆ, ಜೂನ್ ಒಂದನೇ ತಾರೀಕಿಗೆ ಬಹಳ ಅತ್- ಅತ್ಯದ್ಭುತವಾಗಿ ಮುಂಡ್ರಿಗಿ ಉತ್ಸವದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳುವ ಮುಖಾಂತರವಾಗಿ ಈ ಒಂದು ಉತ್ಸವಕ್ಕೆ ಮೆರುಗು ತರುವಂತಹ ರೀತಿಯಲ್ಲಿ ನಾವೆಲ್ಲ ಆ, ಈ ಒಂದು ಯೋಜನಾ ಸಮಿತಿಯನ್ನು ರಚನೆ ಮಾಡಿ ಅದರ ರೂಪರೇಷೆಗಳನ್ನ ನಾವೆಲ್ಲ ಹಾಕಿಕೊಂಡು ಇವತ್ತು ಯುವಕರಾಯ್ತು, ಹಿರಿಯರಾಯ್ತು ಮತ್ತು ಎಲ್ಲ ಮಹಿಳೆಯರಾಯ್ತು ಇವತ್ತು ಆ ಒಂದು ಉತ್ಸವದಲ್ಲಿ ಪಾಲ್ಗೊಂಡು ಇವತ್ತು ಮುಂಡ್ರಿಗಿ ತುಂಬಾ ಇವತ್ತು ಒಳ್ಳೆಯ ವಿಜೃಂಭಣೆಯಿಂದ ಈ ಒಂದು ಉತ್ಸವವನ್ನು ಮಾಡೋಣ ಅಂತಂದು ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.